ಇಂದಿನ ಕಾರ್ಯಕ್ರಮದಲ್ಲಿ ಆಲಿಸಿ ರಾಷ್ಟ್ರೀಯ ರೈತ ದಿನಾಚರಣೆಯ ಸಂದರ್ಭದಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ರೈತರಿಗಾಗಿ ಕೈಗೊಳ್ಳುತ್ತಿರುವ ಉಪಕ್ರಮಗಳ ಕುರಿತು Kalaburagi ಯ ಆಡಳಿತ ಕಚೇರಿಯ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾದ ಗುರುರಾಜ್ ಎಸ್.ಜೆ ಅವರೊಂದಿಗಿನ ಸಂದರ್ಶನ. ಸಂದರ್ಶಕರು ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮಗೆಲ್ಲ ತಿಳಿದಿರುವ ಹಾಗೆ ಇವತ್ತು ರಾಷ್ಟ್ರೀಯ ರೈತರ ದಿನಾಚರಣೆ. ಈ ಸಂದರ್ಭದಲ್ಲಿ SBIನ ಹಿರಿಯ ಅಧಿಕಾರಿಗಳು ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ. ರೈತರಿಗಾಗಿ SBI ಏನೆಲ್ಲ ಉಪಕ್ರಮಗಳನ್ನು ಕೈಗೊಂಡಿದೆ, ಇದರ ಕುರಿತಾಗಿ ಅವರು ಸಮಗ್ರವಾದ ಮಾಹಿತಿಯನ್ನು ನಮಗೆ ನೀಡ್ತಾರೆ. ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ Kalaburagi ಯ ಆಡಳಿತ ಕಚೇರಿಯ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾದಂತಹ ಗುರುರಾಜ್ ಎಸ್.ಜೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ. ಈ ವಿಶೇಷ ದಿನವಾದ ರಾಷ್ಟ್ರೀಯ ರೈತರ ದಿನಾಚರಣೆಯಂದು ನಮ್ಮನ್ನು ಇಲ್ಲಿಗೆ ಕರೆಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಅನ್ನದಾತರಾದ ಭಾರತದ ರೈತರ ಜೊತೆ ನೇರವಾಗಿ ಮಾತನಾಡೋದು ನಿಜಕ್ಕೂ ನನ್ನ ಸೌಭಾಗ್ಯ. ನಾನು ರೈತನನ್ನು ಇಷ್ಟಪಡುತ್ತೇನೆ, ಏಕೆಂದರೆ ಒಬ್ಬ ರೈತ ಪೋಷಿಸ್ತಾರೆ, ಅವನು ಬೆಳೆಗಳನ್ನು ಬೆಳೆಯೋದನ್ನು ನೋಡುತ್ತಾನೆ ಎಂದು ಹೇಳುವ ಒಂದು ಸುಂದರ ಆಲೋಚನೆ ಇದೆ. ಮತ್ತು ಇಂದು ದೇಶಕ್ಕೆ ಉಣಬಡಿಸುವ ನೀಡುವ ಕೈಗಳಿಗೆ ನಾನು ನಮಿಸುತ್ತೇನೆ.
ಸರ್, ಈಗಾಗಲೇ ನಮಗೆಲ್ಲ ತಿಳಿದೇ ಇದೆ SBIನಿಂದ ಅನ್ನದಾತ ಉತ್ಸವ ಆಚರಣೆ ಮಾಡ್ತಾ ಇದ್ದೀರಿ ಅಂತ. ಸರ್, ಇದು ಡಿಸೆಂಬರ್ 8ರಿಂದ ಡಿಸೆಂಬರ್ 23ರವರೆಗೆ ಆಚರಣೆ ಮಾಡ್ತೀರಾ. ಅಂದ್ರೆ ಇವತ್ತಿನವರೆಗೂ, ಅಂದ್ರೆ ರಾಷ್ಟ್ರೀಯ ರೈತರ ದಿನಾಚರಣೆ ದಿವಸ ಇದು ಕೊನೆಗೊಳ್ಳುತ್ತೆ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನು ಸರ್?
ನಮ್ಮ ರೈತರನ್ನು ಸನ್ಮಾನಿಸಲು ಮತ್ತು ಆಚರಿಸಲು ಡಿಸೆಂಬರ್ 8ರಿಂದ ಡಿಸೆಂಬರ್ 23ರವರೆಗೆ 15 ದಿನಗಳ ಕಾಲ SBI ಅನ್ನದಾತ ಉತ್ಸವವನ್ನು ಆಚರಿಸ್ತಾ ಇದೆ. ಇದರಲ್ಲಿ 15ಕ್ಕೂ ಹೆಚ್ಚು ಗ್ರಾಮೀಣ ಮತ್ತು ಅರೆನಗರ ಶಾಖೆಗಳಲ್ಲಿ, ಅಂದರೆ ರೂರಲ್ ಮತ್ತು ಸೆಮಿ ಅರ್ಬನ್ ಬ್ರಾಂಚಸ್ಗಳಲ್ಲಿ ನಾವು ಈ ಕಾರ್ಯಕ್ರಮಗಳನ್ನೆಲ್ಲ ನಡೆಸ್ತಾ ಇದ್ದೇವೆ. ಸರ್ಕಾರಿ ಪ್ರಾಯೋಜಿತ ಯೋಜನೆಗಳು, ಕೃಷಿ ಮೂಲಸೌಕರ್ಯ ನಿಧಿ, PMFME, PM Kusum, ಕೃಷಿ ಮತ್ತು ಆಹಾರ ಉದ್ಯಮ ಸಾಲಗಳು, ಕಿಸಾನ್ ಸಮೃದ್ಧಿ ಋಣ್, ENWR, NWR ಅಂದರೆ negotiable warehouse receipt, ENWR ಹಣಕಾಸು ಮುಂತಾದ ಬ್ಯಾಂಕಿನ ಪ್ರಮುಖ ಕೃಷಿ ಆಸ್ತಿ ಉತ್ಪನ್ನಗಳ ಕೊಡುಗೆಗಳ ಬಗ್ಗೆ ಜಾಗೃತಿ ಕಾರ್ಯಕ್ರಮಗಳು ಮತ್ತು ಕಾರ್ಯಾಗಾರಗಳ ಮೇಲೆ ಕೇಂದ್ರೀಕರಿಸುವ ಒಂದು ಗ್ರಾಮ್ ಚೌಪಾಲ್ ಅನ್ನೋ ಕಾರ್ಯವನ್ನು ಇಡೀ ಭಾರತದಲ್ಲಿ SBI ಹಮ್ಮಿಕೊಂಡಿದೆ. ಈ ಚೌಪಾಲ್ ಅಂದರೆ ಸಾರ್ವಜನಿಕ ಸ್ಥಳಗಳು. ಇದರಲ್ಲಿ ಜನಸಂಪರ್ಕ ಕಾರ್ಯಕ್ರಮಗಳು, ಔಟ್ರೀಚ್ ಕಾರ್ಯಕ್ರಮಗಳು, ಕ್ರೆಡಿಟ್ ಮಾನಿಟರಿಂಗ್ ಜಾಗೃತಿ, RBI deaf ಉಪಕ್ರಮ, ಮತ್ತು ಸೈಬರ್ ಭದ್ರತೆ ಮತ್ತು ವಂಚನೆ ತಡೆಗಟ್ಟುವಿಕೆಯ ಕುರಿತು ಅಧಿವೇಶನಗಳು ಈ ಕಾರ್ಯಕ್ರಮದಲ್ಲಿ ಒಳಗೊಂಡಿವೆ. ಸಾರ್ವಜನಿಕ ಸ್ಥಳಗಳಲ್ಲಿ ವ್ಯಾಪಕ ಪ್ರೇಕ್ಷಕರನ್ನು ತಲುಪಲು ವಿನ್ಯಾಸಗೊಳಿಸಲಾಗಿದೆ. ಇದರಲ್ಲಿ ವ್ಯಕ್ತಿಗತ ರೈತರು, ಎಫ್ಪಿಒಗಳು, ಎಫ್ಪಿಸಿಗಳು, ಸ್ವಸಹಾಯ ಗುಂಪುಗಳು, ಕೃಷಿ ಮತ್ತು ಆಹಾರ ಸಂಸ್ಕರಣಾ ಉದ್ಯಮಗಳು ಇತ್ಯಾದಿ ಜನಗಳು ಪಾಲ್ಗೊಂಡಿರುತ್ತಾರೆ. ಹಾಗೂ ದೇಶಾದ್ಯಂತ 101 ಕೃಷಿ ಕ್ಲಸ್ಟರ್ಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಈ 101 ಕೇಂದ್ರೀಕೃತ ಜಿಲ್ಲೆಗಳಲ್ಲಿ ಕೃಷಿ HNI ಗ್ರಾಹಕರ ಸಭೆಗಳನ್ನು ನಡೆಸ್ತಾ ಇದ್ದೇವೆ. ರೈತರು, ಕೃಷಿ ಉದ್ಯಮಿಗಳು, ಕೃಷಿ ಮತ್ತು ಆಹಾರ ಸಂಸ್ಕರಣಾಕಾರರು, ಕೃಷಿ ನವೋದ್ಯಮಗಳು ಅಂದರೆ ಕೃಷಿ ಸ್ಟಾರ್ಟಪ್ಗಳು ಮತ್ತು ಎಫ್ಪಿಒಗಳು, ಎಫ್ಪಿಸಿಗಳು. ಎಫ್ಪಿಒಗಳು ಅಂದರೆ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್. ಈ 101 ಕೇಂದ್ರೀಕೃತ ಜಿಲ್ಲೆಗಳಲ್ಲಿ ನಡೆಯೋ ಸಭೆಗಳ ಉದ್ದೇಶ ಎರಡು ವಿಧವಾಗಿದೆ. ಒಂದು, ರೈತರ ಸಮುದಾಯದೊಂದಿಗೆ ನಮ್ಮ ಸಂಬಂಧವನ್ನು ಗಾಢವಾಗಿಸೋದು ಮತ್ತು ಸರ್ಕಾರಿ ಪ್ರಾಯೋಜಿತ ಯೋಜನೆಗಳು ಮತ್ತು ಬ್ಯಾಂಕಿನ ಪ್ರಮುಖ ಕೃಷಿ ಆಸ್ತಿ ಉತ್ಪನ್ನಗಳಾದ ಕೃಷಿ ಮೂಲ ಸೌಕರ್ಯ ನಿಧಿ, ಅಗ್ರಿ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತ ಏನು ಹೇಳ್ತೀವಿ ಅದು, PMFME, PM Kusum, Kisan Samriddhi Rin, ENWR ಹಣಕಾಸು, ಕೃಷಿ ಮತ್ತು ಆಹಾರ ಉದ್ಯಮ ಸಾಲ ಇತ್ಯಾದಿಗಳ ಮೇಲೆ ಕೇಂದ್ರೀಕೃತ ಮಾರ್ಗದರ್ಶನ ನೀಡ್ತಾ ಇದೆ. ಈ ಜನಸಂಪರ್ಕ ಚಟುವಟಿಕೆಗಳ ಮೂಲಕ ನಾವು ಅತ್ಯುತ್ತಮ ರೈತರು ಮತ್ತು ಕೃಷಿ ಉದ್ಯಮಿಗಳು, ಕೃಷಿ ಉದ್ಯಮಗಳನ್ನು ಗೌರವಿಸಲು ಸನ್ಮಾನ ಸಮಾರಂಭಗಳನ್ನು ಕೂಡ ಆಯೋಜಿಸಿದ್ದೇವೆ. ಈ ಅಧಿವೇಶನಗಳ ಮತ್ತೊಂದು ಮಹತ್ವದ ಭಾಗವೆಂದರೆ ಯಾವ ರೈತರ ಮತ್ತು ಕೃಷಿ ಉದ್ಯಮಿಗಳ ವ್ಯವಹಾರಗಳು SBI ಬೆಂಬಲದ ಮೂಲಕ ಬೆಳೆದಿವೆ, ಅದು ಕೃಷಿ ಆಗಿರ್ಬೋದು, ಆಹಾರ ಸಂಸ್ಕರಣೆ ಆಗಿರ್ಬೋದು ಅಥವಾ ವೈಜ್ಞಾನಿಕ ಮತ್ತು ಪ್ರಗತಿಪರ ಕೃಷಿಯ ಮೂಲಕ ಇರಲಿ, ಅಂತಹ ಸ್ಫೂರ್ತಿದಾಯಕ ಯಶೋಗಾಥೆ ಕಥೆಗಳನ್ನು ಹಂಚಿಕೊಳ್ಳಲಾಗುತ್ತೆ. ಇದರ ಕಲ್ಪನೆ ತುಂಬ ಸರಳವಾಗಿದೆ. ರೈತರನ್ನು ಸಂಭ್ರಮಿಸಲು ಬ್ಯಾಂಕಿಂಗ್ ಅನ್ನು ಅವರ ಹತ್ತಿರಕ್ಕೆ ಕೊಂಡೊಯ್ಯುವುದು ಮತ್ತು ಉತ್ಪಾದಕರಿಂದ ರೈತರನ್ನು ಸಂಸ್ಕರಣಾಗಾರರಾಗಿ ಪರಿವರ್ತನೆಗೊಳ್ಳಲು ಸಹಾಯ ಮಾಡೋದು.
ಸರ್, ಈಗ ಅನ್ನದಾತ ಉತ್ಸವದ ಸಂದರ್ಭದಲ್ಲಿ ನೀವು SBIದವರು ಅನೇಕ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ. ಅದರಲ್ಲಿ ಪ್ರಮುಖವಾಗಿ ನೀವು ಒತ್ತು ನೀಡ್ತಾ ಇರೋದು ಸಾಲ ಮೇಲ್ವಿಚಾರಣೆ ಜಾಗೃತಿ, ಅಂದರೆ ಮಾನಿಟರಿಂಗ್ ಜಾಗೃತಿ. ಯಾವ ಕಾರಣಕ್ಕಾಗಿ ಈ ಕ್ಷೇತ್ರವನ್ನು ಜಾಸ್ತಿ ಒತ್ತು ನೀಡ್ತಿದ್ದೀರಾ ಅಂತ ಹೇಳ್ಬೋದಾ ಸರ್?
ಖಂಡಿತವಾಗಿಯೂ ಹೇಳ್ತೀನಿ. ಅನ್ನದಾತ ಉತ್ಸವ ಸಮಯದಲ್ಲಿ ಸಾಲ ಮೇಲ್ವಿಚಾರಣೆ ಜಾಗೃತಿ ನಮ್ಮ ಸಂಪರ್ಕದ ಬಹಳ ಮುಖ್ಯವಾದ ಭಾಗವಾಗಿದೆ. ರೈತರು ತಮ್ಮ ಕ್ರೆಡಿಟ್ ಸ್ಕೋರ್ ಮತ್ತು ಕ್ರೆಡಿಟ್ ಇತಿಹಾಸವು ನೇರವಾಗಿ ಅವರ ಸಾಲದ ಅರ್ಹತೆ, ಬಡ್ಡಿ ದರಗಳು ಮತ್ತು ಭವಿಷ್ಯದ ಆರ್ಥಿಕ ಅವಕಾಶಗಳಿಗೆ ಪ್ರವೇಶವನ್ನು ನಿರ್ಧರಿಸುತ್ತವೆ. ಹಾಗಾಗಿ ಇದು ತುಂಬ ಜನ ರೈತರಿಗೆ ತಿಳಿದಿಲ್ಲ. ಸಿಬಿಲ್ ಅಥವಾ ನಾವು ಕ್ರಿಫ್ ಕ್ರೆಡಿಟ್ ಸ್ಕೋರ್ ಅಂತ ಏನು ನಡೀದೆ ನೋಡಿ, ಆ ಕ್ರೆಡಿಟ್ ಸ್ಕೋರು ಈ ಹಣಕಾಸಿನ ಬೆರಳಚ್ಚಿನಂತೆ ಇದ್ದಂಗೆ ಅದು. ಇದು ಅವರ ಮರುಪಾವತಿಯ ಅಭ್ಯಾಸ, ಸಾಲದ ಹಿಂದಿನ ದಾಖಲೆ ಮತ್ತು ಒಟ್ಟಾರೆ ಕ್ರೆಡಿಟ್ ನಡವಳಿಕೆಯನ್ನು ಪ್ರತಿಬಿಂಬಿಸುತ್ತೆ. ಇದನ್ನ ನಾವು ರೈತರಿಗೆ ವಿವರಿಸ್ತೇವೆ. ಅವರ ಸಾಲ ವರದಿಯ ನಿಯಮಿತ ಮೇಲ್ವಿಚಾರಣೆ ರೈತರಿಗೆ ಸಹಾಯ ಮಾಡುತ್ತೆ. ಸಮಯೋಚಿತ ಮರುಪಾವತಿಗಳನ್ನು ಕಾಪಾಡಿಕೊಳ್ಳುವ ಮೂಲಕ ಅವರ ಕ್ರೆಡಿಟ್ ಯೋಗ್ಯತೆಯನ್ನು ಸುಧಾರಿಸುತ್ತೆ. ರೈತರು ತಮ್ಮ ಕ್ರೆಡಿಟ್ ಸ್ಕೋರನ್ನು ನಿಯಮಿತವಾಗಿ ಪರಿಶೀಲಿಸಲು ನಾವು ಪ್ರೋತ್ಸಾಹಿಸ್ತೇವೆ. ಆದ್ದರಿಂದ ಅವರು ಮಾಹಿತಿ ಉಳ್ಳವರಾಗ್ತಾರೆ, ಸುರಕ್ಷಿತವಾಗಿರ್ತಾರೆ ಮತ್ತು ಆರ್ಥಿಕವಾಗಿ ಸಶಕ್ತರಾಗ್ತಾರೆ. ಅಂತಿಮವಾಗಿ ಈ ಅರಿವು ಸಾಲದ ಶಿಸ್ತಿನ ಬಲವಾದ ಸಂಸ್ಕೃತಿಯನ್ನು ನಿರ್ಮಿಸುತ್ತೆ ಮತ್ತು ರೈತರಿಗೆ ಅವರ ಆರ್ಥಿಕ ಭವಿಷ್ಯವನ್ನು ರಕ್ಷಿಸಲು ಸಹಾಯ ಮಾಡುತ್ತೆ. ಈ ಕ್ರೆಡಿಟ್ ಡಿಸಿಪ್ಲಿನ್ ಅಂತ ನಾವೇನು ಕರಿತೀವಿ, ಅದನ್ನೆಲ್ಲ ನಾವು ರೈತರಿಗೆ ತಿಳಿಸ್ಕೊಡ್ತೀವಿ, ಅವರಿಗೆ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತೀವಿ.
ಸರ್, ಈಗ ಮಾನ್ಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಘೋಷಣೆಯಂತೆ ನಮ್ಮ ದೇಶ ವಿಕಸಿತ ಭಾರತ 2047ರ ದೃಷ್ಟಿಕೋನದತ್ತ ಸಾಗ್ತಾ ಇದೆ. ಇದರಲ್ಲಿ ರೈತರ ಕೊಡುಗೆ ಅಪಾರವಾದದ್ದು, ಅಗಾಧವಾದದ್ದು. ಇದನ್ನು ನೀವು ಹೇಗೆ ಗ್ರಹಿಸ್ತೀರಾ ಸರ್?
ಈ ಭಾರತ ವಿಕಸಿತ ಭಾರತವಾಗಲು ನಮ್ಮ ರೈತರು ಆರ್ಥಿಕವಾಗಿ, ತಾಂತ್ರಿಕವಾಗಿ ಮತ್ತು ಸಾಮಾಜಿಕವಾಗಿ ಸಶಕ್ತರಾಗಬೇಕು. ಏಕೆಂದರೆ ಸಮೃದ್ಧ ದೇಶವು ಸಮೃದ್ಧ ರೈತರಿಂದನೇ ಪ್ರಾರಂಭ ಆಗುತ್ತೆ. ಭಾರತದಲ್ಲಿ ಕೃಷಿ ಕೇವಲ ಒಂದು ಉದ್ಯಮ ಅಲ್ಲ, ಅದು ಒಂದು ಜೀವನ ವಿಧಾನವಾಗಿದೆ. ಇದು ನಮ್ಮ ಜನರಿಗೆ ಆಹಾರ ನೀಡ್ತಾ ಇದೆ, ಸಂಬಂಧಿತ ಕೈಗಾರಿಕೆಗಳನ್ನು ಬೆಂಬಲಿಸ್ತಾ ಇದೆ ಮತ್ತು ಆರ್ಥಿಕತೆಯನ್ನು ಉತ್ತೇಜಿಸುತ್ತೆ. ಆದರೆ ರೈತರು ಸಣ್ಣ ಭೂ ಹಿಡುವಳಿಗಳು, ಅಂದರೆ ಸ್ಮಾಲ್ ಹೋಲ್ಡಿಂಗ್ಸ್, ಅನಿಶ್ಚಿತ ಬೆಲೆಗಳು, ಹವಾಮಾನದ ಅಪಾಯಗಳು ಮತ್ತು ಆಧುನಿಕ ಸಾಧನಗಳ ಸೀಮಿತ ಲಭ್ಯತೆ ಸೇರಿದಂತೆ ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ. ಆದ್ದರಿಂದ ವಿಕಸಿತ ಭಾರತದ ದೃಷ್ಟಿಕೋನದಲ್ಲಿ ನಾವು ರೈತನನ್ನು ಉತ್ಪಾದಕನಾಗಿ ಮಾತ್ರವಲ್ಲದೆ ಉದ್ಯಮಿಯಾಗಿ ಕೃಷಿ ಮೌಲ್ಯ ಸರಪಣಿಯಲ್ಲಿ ಸಮಾನ ಪಾಲುದಾರನಾಗಿ ನೋಡ್ತೇವೆ.
ಸರ್, ತುಂಬ ಅದ್ಭುತವಾಗಿ ಹೇಳಿದ್ರಿ. ರೈತರನ್ನ ಕೇವಲ ಉತ್ಪಾದಕರು ಮಾತ್ರ ಅಲ್ಲ, ಅವರು ನವಭಾರತದ ಉದ್ಯಮಿಗಳು ಅಂತ ಹೇಳಿದ್ರಿ. ಈ ಸಂದರ್ಭದಲ್ಲಿ ಈ ಬದಲಾವಣೆಗೆ ಬೆಂಬಲ ನೀಡೋದು ತುಂಬಾ ಮುಖ್ಯವಾಗುತ್ತೆ ಸರ್. ಈ ಸಂದರ್ಭದಲ್ಲಿ ಹೇಳಿ ಸರ್, SBI ಈ ಬದಲಾವಣೆಗೆ ಯಾವ ರೀತಿ ಬೆಂಬಲ ನೀಡ್ತಾ ಇದೆ?
SBIಯಲ್ಲಿ ದೇಶಾದ್ಯಂತ 15,000ಕ್ಕಿಂತಲೂ ಹೆಚ್ಚಾಗಿ ಗ್ರಾಮೀಣ ಮತ್ತು ಅರೆನಗರ ಶಾಖೆಗಳು ಇದೆ. ಅಂದರೆ ರೂರಲ್ ಮತ್ತು ಸೆಮಿ ಅರ್ಬನ್ ಏರಿಯಾದಲ್ಲಿ ನಮ್ಮದು 15,000ಕ್ಕಿಂತ ಹೆಚ್ಚು ಶಾಖೆಗಳಿದೆ ಮತ್ತು 80,000 BC CSP touch ಪಾಯಿಂಟ್ಗಳನ್ನು ಆಳವಾಗಿ ಬದ್ದಾಗಿದೆ. BC ಅಂದರೆ ಬಿಸ್ನೆಸ್ ಕರೆಸ್ಪಾಂಡೆಂಟ್, CSP ಅಂದರೆ ಕಸ್ಟಮರ್ ಸರ್ವಿಸ್ ಪಾಯಿಂಟ್ಸ್.
ನಾವು ಅಕ್ಷರಶಃ ಭಾರತದ ಮೂಲೆ ಮೂಲೆಗಳಲ್ಲೂ ಇದ್ದೇವೆ. ನಾವು ಕೃಷಿ ಮತ್ತು ಸಂಬಂಧಿತ ವಲಯಗಳಲ್ಲಿ 2 ಕೋಟಿಗೂ ಹೆಚ್ಚು ಗ್ರಾಹಕರಿಗೆ ಸೇವೆ ಸಲ್ಲಿಸ್ತಾ ಇದ್ದೇವೆ. ಅವರಲ್ಲಿ ಹೆಚ್ಚಿನವರು ಪಿರಮಿಡ್ನ ಕೆಳಭಾಗದಲ್ಲಿದ್ದಾರೆ. ನಾನು ಕೆಲವು ಪ್ರಮುಖ ಉಪಕ್ರಮಗಳ ಒಂದು ಸ್ವಾರಸ್ಯಕರ ಅಂಶಗಳನ್ನು ನಿಮಗೆ ಹೇಳ್ಬಯಸ್ತೇನೆ. ಒಂದನೇದಾಗಿ ಕೃಷಿ ಮತ್ತು ಆಹಾರ ಉದ್ಯಮ ಸಾಲಗಳು. ಕೃಷಿ ಉದ್ಯಮಿಗಳು ಮತ್ತು ಕೃಷಿ ಆಹಾರ ಸಂಸ್ಕರಣಾಕಾರರಿಗೆ ಕೃಷಿ ಅಥವಾ ಆಹಾರ ಮೌಲ್ಯ ಸರಪಣಿಯ ವಿವಿಧ ನೋಡ್ಗಳಾದ್ಯಂತ, ಈ ಆಹಾರ ಮೌಲ್ಯ ಸರಪಳಿ ಅಂದರೆ ಅಗ್ರಿ ವ್ಯಾಲ್ಯೂ ಚೈನ್, ಇದರಲ್ಲಿ ವಿವಿಧ ನೋಡ್ಗಳಲ್ಲಿರುವಂಥ ರೈತರು, FPOಗಳು, ಕೃಷಿ ಮತ್ತು ಆಹಾರ ಸಂಸ್ಕರಣಕಾರರು, ಕೃಷಿ ಮತ್ತು ಸಂಬಂಧಿತ ಉದ್ಯಮಗಳಿಗೆ ದುಡಿಯುವ ಬಂಡವಾಳ, ದುಡಿಯುವ ಬಂಡವಾಳ ಅಂದರೆ ವರ್ಕಿಂಗ್ ಕ್ಯಾಪಿಟಲ್ಲು ಮತ್ತು ಮೂಲ ಸೌಕರ್ಯ ಅಗತ್ಯಗಳನ್ನು ಒಳಗೊಂಡಂತೆ ಕೃಷಿ ಮತ್ತು ಆಹಾರ ಉದ್ಯಮ ಸಾಲ ನಾವು ಒದಗಿಸ್ತಾ ಇದ್ದೇವೆ. ಈ ಸಾಲವು ರೈತರಿಗೆ ಉತ್ಪಾದಕರಿಂದ ಸಂಸ್ಕರಣಾಕಾರರಾಗಿ ಪರಿವರ್ತನೆಗೊಳ್ಳಲು ಸಹಾಯ ಮಾಡುತ್ತೆ. ಇದು ನಮ್ಮ ದೃಷ್ಟಿಕೋನದ ಒಂದು ಕೇಂದ್ರ ಬಿಂದುವಾಗಿದೆ. ಎರಡನೇದು ಕಿಸಾನ್ ಸಮೃದ್ಧಿ ಋಣ್. ಈ ಪ್ರಗತಿಪರ ರೈತರಿಗೆ ವೈಜ್ಞಾನಿಕ ಮತ್ತು ತಂತ್ರಜ್ಞಾನ ಚಾಲಿತ ಅಭ್ಯಾಸಗಳನ್ನು ಒಳಗೊಂಡಂತೆ ಪ್ರಗತಿಪರ ಕೃಷಿ ಪದ್ಧತಿಗಳಾಗಿ ನಾವು ಕಿಸಾನ್ ಸಮೃದ್ಧಿ ಋಣ್ ಅನ್ನು ನೀಡ್ತೇವೆ. ಇದು ಪ್ರಗತಿಪರ ರೈತರಿಗೆ ಪ್ರಾರಂಭದಿಂದ ಕೊನೆಯವರೆಗೂ ಸಂಪೂರ್ಣ ಕೃಷಿ ಚಕ್ರವನ್ನು ಒಳಗೊಳ್ಳುವ ಸಮಗ್ರ ಸಾಲದ ಬೆಂಬಲ. ಅಂದ್ರೆ ಈ ಕಲ್ಟಿವೇಶನ್ ಸೈಕಲ್ ಅಂತ ಏನಿದೆ, ಅದರಲ್ಲಿ ಪ್ರಾರಂಭದಿಂದ ಹಿಡಿದು ಕೊನೆಯವರೆಗೂ ಇರೋ ಪ್ರತಿಯೊಂದು ಕಲ್ಟಿವೇಶನ್ ಸೈಕಲ್ಲಲ್ಲೂ ಒಳಗೊಳ್ಳೋ ಸಮಗ್ರ ಸಾಲಕ್ಕೆ ನಾವು ಬೆಂಬಲ ಕೊಡ್ತೀವಿ. ಈ ಸಭೆಗಳಲ್ಲಿ ಇದನ್ನೆಲ್ಲ ನಾವು ವಿನ್ಯಾಸಗೊಳಿಸಿದ್ದೇವೆ. ಮೂರನೇದಾಗಿ ಈ ಸಾಲ ವಿತರಣೆಯನ್ನು ಸುಧಾರಿಸಕ್ಕೋಸ್ಕರ 80ಕ್ಕೂ ಹೆಚ್ಚು ಕೃಷಿ ಕೇಂದ್ರೀಕೃತ ಸಂಸ್ಕರಣಾ ಕೇಂದ್ರಗಳು, ಅಂದರೆ ನಾವು ಅಗ್ರಿ CPC ಅಂತ ಕರಿತೀವಿ. ಅಗ್ರಿ CPC ಅಂದರೆ ಅಗ್ರಿ ಸೆಂಟ್ರಲೈಸ್ಡ್ ಪ್ರೋಸೆಸಿಂಗ್ ಸೆಲ್, ಮತ್ತು 600ಕ್ಕೂ ಹೆಚ್ಚು ಕೃಷಿ ಮತ್ತು MSME ಸಾಲ ಕೇಂದ್ರಗಳನ್ನು ನಾವು ತೆರೆದಿದ್ದೇವೆ. AMCCs ಅಂತ ಕರಿತೀವಿ ನಾವು, ಕೃಷಿ ಮತ್ತು MSME ಸಾಲ ಕೇಂದ್ರಗಳು. ಕೃಷಿ ಸಾಲಗಳನ್ನು ತ್ವರಿತವಾಗಿ ಮಂಜೂರಾತಿಯನ್ನು ಖಚಿತಪಡಿಸೋಕ್ಕೋಸ್ಕರ ನಾವು 80ಕ್ಕೂ ಹೆಚ್ಚು ಅಗ್ರಿ CPC ಮತ್ತು 600ಕ್ಕೂ ಹೆಚ್ಚು AMCCಸ್ನ ತೆರೆದಿದ್ದೇವೆ. ನಾಲ್ಕನೇದಾಗಿ ರಿಲೇಶನ್ಶಿಪ್ ಮ್ಯಾನೇಜರ್ ರೂರಲ್ ಬಿಸ್ನೆಸ್ ಅಂತ ನಾವು ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ. ಸುಮಾರು 500ಕ್ಕೂ ಹೆಚ್ಚು RMRU ಅಂದರೆ ರಿಲೇಶನ್ಶಿಪ್ ಮ್ಯಾನೇಜರ್ ರೂರಲ್ ಬಿಸ್ನೆಸ್. ಇವರು ಈ ಯೋಜನೆಗಳು, ಹೂಡಿಕೆಗಳು ಮತ್ತು ಹಣಕಾಸು ಯೋಜನೆಗಳ ಬಗ್ಗೆ ರೈತರಿಗೆ ಮಾರ್ಗದರ್ಶನ ನೀಡ್ತಾ ನೇರವಾಗಿ ಅವರು ರೈತರ ಜೊತೆ ತೊಡಗಿಸಿಕೊಂಡಿದ್ದಾರೆ. ಐದನೇದು ಹೆಚ್ಚಿನ ಸಾಮರ್ಥ್ಯ ಮತ್ತು ಕೃಷಿ ಮೌಲ್ಯ ಸರಪಳಿ ಸಾಮರ್ಥ್ಯಗಳನ್ನು ಹೊಂದಿರೋ ಪ್ರದೇಶದಲ್ಲಿ ಕೃಷಿ ಸಾಲವನ್ನು ಆಳವಾಗಿಸಲು SBI cluster financing ಕಾರ್ಯತಂತ್ರ ಮತ್ತು 101 ಜಿಲ್ಲೆಗಳನ್ನು ನಾವು ಐಡೆಂಟಿಫೈ ಮಾಡಿ ಈ ಕಾರ್ಯತಂತ್ರವನ್ನು ಅಳವಡಿಸ್ಕೊಂಡಿದ್ದೀವಿ. ಕೃಷಿ ಮತ್ತು ಆಹಾರ ಉದ್ಯಮ ಸಾಲಗಳು ಕೃಷಿ ಕ್ಲಸ್ಟರ್ಗಳಲ್ಲಿ ಕಿಸಾನ್ ಸಮೃದ್ಧಿ ಋಣ ಪಡೆಯುವ ಗ್ರಾಹಕರಿಗೆ ಬಡ್ಡಿ ದರಗಳಲ್ಲಿ ಮತ್ತು ಶುಲ್ಕಗಳಲ್ಲಿ ಹೆಚ್ಚುವರಿ ರಿಯಾಯಿತಿಗಳನ್ನು ನೀಡಲಾಗುತ್ತಿದೆ. ಇದಲ್ಲದೆ ಹೂಡಿಕೆ ಸಾಲಕ್ಕೆ ಹೆಚ್ಚಿನ ಸಾಮರ್ಥ್ಯವಿರುವ ಈ 101 ಜಿಲ್ಲೆಗಳೇನಿದೆ ಭಾರತಾದ್ಯಂತ, ಅದನ್ನು ಬ್ಯಾಂಕು ಗುರುತಿಸಿದೆ. ಈ ಉದ್ದೇಶಿತ ವಿಧಾನವು ಈ ಜಿಲ್ಲೆಗಳು ಕೃಷಿ ಬೆಳವಣಿಗೆಯ ಇಂಜಿನ್ಗಳಾಗಲು ನಮ್ಮ ಕಡೆಯಿಂದ ಉತ್ತೇಜನವನ್ನು ಪಡೆಯುವುದು ನಮ್ಮ ಉದ್ದೇಶವಾಗಿದೆ. ಇದನ್ನ ನಾವು ಖಚಿತಪಡಿಸಿಕೊಳ್ಳೋಕ್ಕೋಸ್ಕರ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಮತ್ತು ಇನ್ನೂ ಒಂದು, ಈಗ ಡಿಜಿಟಲ್ ಯುಗ ನಡೀತಾ ಇದೆ. ಹಾಗಾಗಿ ಈ ಡಿಜಿಟಲ್ ಕೆಸಿಸಿ ಮತ್ತು ಇತರೆ ಕೃಷಿ ಆಸ್ತಿ ಉತ್ಪನ್ನಗಳ ಪ್ರಕ್ರಿಯೆಗಳನ್ನು ಡಿಜಿಟಲೀಕರಣವು ವೇಗದ ವಿತರಣೆ ಮತ್ತು ಆಳವಾದ ಆರ್ಥಿಕ ಸೇರ್ಪಡೆಗಾಗಿ ನಾವು ವೇಗಗೊಳಿಸುತ್ತಿರುವ ಕ್ಷೇತ್ರಗಳಾಗಿದೆ. ಈ ಡೀಪರ್ ಫೈನಾನ್ಷಿಯಲ್ ಇನ್ಕ್ಲೂಷನ್ ಬಗ್ಗೆ ಏನು ನಡೀತಾ ಇದೆ, ನಾವು ಈ ಡಿಜಿಟಲ್ ಕೆಸಿಸಿ ಮಾಡಿ ಈ ಡೀಪರ್ ಫೈನಾನ್ಷಿಯಲ್ ಇನ್ಕ್ಲೂಷನ್ನಲ್ಲಿ ಸ್ಪೀಡಿಯಾಗಿ ವೇಗವಾಗಿ ರೈತರುಗಳಿಗೆ ಸಾಲ ಮಂಜೂರಿ ಮಾಡೋ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಈ ಪ್ರಯತ್ನಗಳಿಗೆ ಪೂರಕವಾಗಿ ರಾಷ್ಟ್ರೀಯ ರೈತರ ದಿನಾಚರಣೆ ಸಂದರ್ಭದಲ್ಲಿ ನಮ್ಮ ಪ್ರಮುಖ ವಾರ್ಷಿಕ ಜನಸಂಪರ್ಕ ಕಾರ್ಯಕ್ರಮಗಳಾದ ಅನ್ನದಾತ ಮಹೋತ್ಸವವು ಕೃಷಿ ಕ್ಷೇತ್ರಕ್ಕೆ ಕಟ್ಟಕಡೆಯ ವ್ಯಕ್ತಿಯವರೆಗೂ ಸಾಲ ವಿತರಣೆಯನ್ನು ಬಲಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ.
ತುಂಬಾ ವಿವರವಾಗಿ ಮಾಹಿತಿಯನ್ನು ನೀಡಿದ್ರಿ ಸರ್. ಈಗ ರೈತರ ಬದುಕನ್ನು ಹಸರಾಗಿಸಲಿಕ್ಕೆ ಸರ್ಕಾರ ಅನೇಕ ಯೋಜನೆಗಳನ್ನು ಕೈಗೊಂಡಿದೆ. ಅದರಲ್ಲಿ ಕೆಲವೊಂದು ಹೇಳೋದಾದ್ರೆ AIF ಆಗಿರ್ಬೋದು, PMFME ಆಗಿರ್ಬೋದು, PM Kusum ಆಗಿರ್ಬೋದು, ENWR ಹಣಕಾಸು ನೀವಾಗಲೇ ಉಲ್ಲೇಖ ಮಾಡಿದ್ರಿ. ಅನೇಕ ಯೋಜನೆಗಳು ಗ್ರಾಮೀಣ ಭಾರತದ ಚಿತ್ರಣವನ್ನು ಬದಲು ಮಾಡ್ತಾ ಇದೆ ಸರ್. ಈ ಎಲ್ಲ ಉಪಕ್ರಮಗಳಿಗೆ SBIನ ಬೆಂಬಲ ಯಾವ ರೀತಿಯಾಗಿದೆ ಸರ್?
ಈ ಕೃಷಿಯನ್ನು ಆಧುನೀಕರಣಗೊಳಿಸೋದಕ್ಕೆ ಮತ್ತು ರೈತರ ಆದಾಯವನ್ನು ಸುಧಾರಿಸುವ ಗುರಿಯನ್ನು ಹೊಂದಿರುವ ಎಲ್ಲ ಪ್ರಮುಖ ಸರ್ಕಾರಿ ಉಪಕ್ರಮಗಳೊಂದಿಗೆ ನಮ್ಮ ಬ್ಯಾಂಕು ಬಹಳ ನಿಕಟವಾಗಿ ಹೊಂದಿಕೊಂಡಿದೆ. ನಮ್ಮ ಪಾತ್ರವು ಹಣಕಾಸು ಒದಗಿಸುವುದು ಮಾತ್ರವಲ್ಲ, ಪ್ರತಿಯೊಂದು ಯೋಜನೆಯ ಪ್ರಯೋಜನಗಳು ರೈತರಿಗೆ ಅರ್ಥಪೂರ್ಣ ರೀತಿಯಲ್ಲಿ ತಲುಪುವುದನ್ನು ನಮ್ಮ ಉದ್ದೇಶವಾಗಿದೆ. ನಾವು ಸಕ್ರಿಯವಾಗಿ ಬೆಂಬಲಿಸುವ ಪ್ರಮುಖ ಕಾರ್ಯಕ್ರಮಗಳೇನೆಂದರೆ ಕೃಷಿ ಮೂಲಸೌಕರ್ಯ ನಿಧಿ AIF, agri infrastructure fund. ಇದರಲ್ಲಿ ಈ ವೇರ್ಹೌಸ್ಗಳು, ಶೈತ್ಯಾಗಾರಗಳು ಅಂದರೆ ಕೋಲ್ಡ್ ಸ್ಟೋರೇಜು, ಗ್ರೇಡಿಂಗ್ ಘಟಕಗಳು ಮತ್ತು ಪ್ರಾಥಮಿಕ ಸಂಸ್ಕರಣಾ ಕೇಂದ್ರಗಳಂತಹ ಕೊಯ್ಲಿನ ನಂತರದ ಮೂಲ ಸೌಕರ್ಯಗಳನ್ನು ಉತ್ತೇಜಿಸುವ ಅದರ ಪರಿವರ್ತಾತ್ಮಕ ಯೋಜನೆ ಅದು. ಇದು ರೈತರಿಗೆ ನಷ್ಟವನ್ನು ಕಡಿಮೆ ಮಾಡಲು, ಸಂಕಷ್ಟದ ಮಾರಾಟವನ್ನು ತಲುಪಿಸಲು, ಅಂದರೆ ಡಿಸ್ಟ್ರೆಸ್ ಸೇಲ್, ಅವರಿಗೆ ಕಡಿಮೆ ಮೌಲ್ಯ ಸಿಗ್ತಿರುತ್ತೆ, ಆದರೂ ಅವರು ಮಾರಲೇಬೇಕಾಗಿಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಸಂಕಷ್ಟದ ಮಾರಾಟ ಅಂತ ಕರೀತಾರೆ ಅದಕ್ಕೆ. ಅದನ್ನು ತಪ್ಸೋಕ್ಕೆ ಮತ್ತು ಉತ್ತಮ ಬೆಲೆಯನ್ನು ಪಡೆಯಲು ಸಹಾಯ ಮಾಡುತ್ತೆ ಈ AIF. ಮತ್ತು PM ಕಿರು ಆಹಾರ ಸಂಸ್ಕರಣಾ ಘಟಕಗಳ ವಿದ್ಯುಕ್ತೀಕರಣ, PMFME ಇದೆಯಲ್ಲ, ಈ PMFME ಯೋಜನೆ ಅಡಿಯಲ್ಲಿ ಆಹಾರ ಸಂಸ್ಕರಣಾ ಕ್ಷೇತ್ರವನ್ನು ಬೆಂಬಲಿಸಲು ಬಯಸುವ ರೈತರು ಮತ್ತು ಸ್ವಸಹಾಯ ಗುಂಪುಗಳು ಮತ್ತು ಸೂಕ್ಷ್ಮ ಉದ್ಯಮಗಳನ್ನು ನಾವು ಬೆಂಬಲಿಸ್ತೇವೆ. ಇದು ತಮ್ಮ ಉತ್ಪನ್ನಗಳಿಗೆ ಮೌಲ್ಯವನ್ನು ಸೇರಿಸಲು, ಸ್ಥಳೀಯ ಉದ್ಯೋಗವನ್ನು ಸೃಷ್ಟಿಸಲು, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ಥಳೀಯ ಉದ್ಯೋಗ ಸೃಷ್ಟಿಸಲು ಮತ್ತು ಆದಾಯವನ್ನು ವೈವಿಧ್ಯಗೊಳಿಸಲು ಅವರಿಗೆ ಅಧಿಕಾರ ನೀಡುತ್ತೆ. ಇನ್ನೊಂದು ಯೋಜನೆ PM Kusum. PM Kusum ಮೂಲಕ ನಾವು ರೈತರಿಗೆ ಸೌರ ಆಧಾರಿತ ನೀರಾವರಿ ಮತ್ತು ನವೀಕರಿಸಬಹುದಾದ ಇಂಧನ, ರಿನ್ಯೂಯಬಲ್ ಎನರ್ಜಿ, ಇದರ ಪರಿಹಾರಗಳನ್ನು ಅಳವಡಿಸಿಕೊಳ್ಳಲು ಸಹಾಯ ಮಾಡ್ತೇವೆ. ಇದು ನೀರಾವರಿ ವೆಚ್ಚವನ್ನು ಕಡಿಮೆ ಮಾಡುತ್ತದೆ, ಸುಸ್ಥಿರ ಕೃಷಿಯನ್ನು ಉತ್ತೇಜಿಸುತ್ತದೆ ಮತ್ತು ಕೃಷಿ ಮಟ್ಟದಲ್ಲಿ ಇಂಧನ ಸ್ವಾತಂತ್ರ್ಯವನ್ನು ರೈತರು ಹೆಚ್ಚಿಸ್ಕೋಬಹುದು. ಇನ್ನೊಂದು ENWR ಹಣಕಾಸು. ENWR ಅಂದರೆ ಇ ನೆಗೋಷಿಯಬಲ್ ವೇರ್ ಹೌಸ್ ರೆಸಿಪ್ಟ್. ನಮ್ಮ SBI electronic negotiable warehouse receipt ಆಧಾರಿತ ಸಾಲಗಳನ್ನು ನಮ್ಮ ರೈತರಿಗೆ ವಿಸ್ತರಿಸಲು ಬಯಸ್ತಾ ಇದ್ದೀವಿ. ಇದು ರೈತರಿಗೆ ತಮ್ಮ ಉತ್ಪನ್ನಗಳನ್ನು ಸಂಗ್ರಹಿಸಲು, ವೇರ್ ಹೌಸ್ ಬಳಸಲು ಮತ್ತು ಸಂಕಟದ ಮಾರಾಟವನ್ನು ಆಶ್ರಯಿಸದೆ ಸಾಲವನ್ನು ಪಡೆಯಲು ಅನುವು ಮಾಡಿಕೊಡುತ್ತೆ. ಈ ಎಲ್ಲ ಉಪಕ್ರಮಗಳು ಒಟ್ಟಾಗಿ ನಮ್ಮ ವಿಶಾಲ ದೃಷ್ಟಿಕೋನವನ್ನು ಬೆಂಬಲಿಸುತ್ತೆ. ರೈತರು ಉತ್ಪಾದಕರಿಂದ ಸಂಸ್ಕರಣಾಗಾರರತ್ತ ಸಾಗಲು ಸಹಾಯ ಮಾಡುತ್ತೆ. ರೈತರು ಮತ್ತು ಕೃಷಿ ಉದ್ಯಮಿಗಳಿಗೆ ಸ್ಥಿರ ಆದಾಯ ಮತ್ತು ವ್ಯಾಲ್ಯೂ ಆಡಿಡ್ ಸರ್ವಿಸ್ ಏನಿದೆ, ಮೌಲ್ಯವರ್ಧಿತ ಸೇವೆಗಳನ್ನು ಅನುವು ಮಾಡಿಕೊಡೋದು ನಮ್ಮ ಉದ್ದೇಶವಾಗಿದೆ.
ತುಂಬ ಅದ್ಭುತವಾಗಿ ಮಾಹಿತಿಯನ್ನು ಹಂಚ್ಕೊಂಡ್ರಿ ಸರ್. ಇನ್ನೇನು ಸಂದರ್ಶನದ ಕೊನೆಯ ಭಾಗಕ್ಕೆ ನಾವು ಬಂದು ತಲುಪಿದ್ದೀವಿ. ಈ ಸಂದರ್ಭದಲ್ಲಿ ಇವತ್ತು ಅಂದರೆ ರಾಷ್ಟ್ರೀಯ ರೈತರ ದಿನಾಚರಣೆ. ಈ ಪ್ರಯುಕ್ತ ನಮ್ಮ ರೈತ ಸಮುದಾಯಕ್ಕೆ ನೀವು ಏನು ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
SBI ಪ್ರತಿ ಋತುವಿನಲ್ಲಿ, ಪ್ರತಿ ಹೊಲ ಮತ್ತು ಪ್ರತಿ ಕನಸಿನಲ್ಲಿ ಪ್ರತಿಯೊಬ್ಬ ರೈತನೊಂದಿಗೆ ನಿಲ್ಲುತ್ತೆ. ಒಟ್ಟಾಗಿ ನಾವು ವಿಕಸಿತ ಭಾರತ 2047 ಕಡೆಗೆ ನಡೆಯೋಣ. ಅಲ್ಲಿ ಪ್ರತಿಯೊಬ್ಬ ರೈತನೂ ಸಶಕ್ತನಾಗ್ತಾನೆ, ಪ್ರತಿಯೊಂದು ಕ್ಷೇತ್ರವೂ ಏಳಿಗೆ ಹೊಂದುತ್ತೆ ಮತ್ತು ಪ್ರತಿ ಸಂಸ್ಕರಣಾಕಾರನೂ ಅಭಿವೃದ್ಧಿ ಹೊಂದುತ್ತಾನೆ. ನಮ್ಮ ಎಲ್ಲ ಅನ್ನದಾತರಿಗೆ ರಾಷ್ಟ್ರಕ್ಕೆ ಆಹಾರವನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಧನ್ಯವಾದಗಳು. SBI ಯಾವಾಗಲೂ ನಿಮ್ಮೊಂದಿಗೆ ಇರುತ್ತದೆ ಎಂದು ಬಹಳ ಆತ್ಮೀಯತೆ ಮತ್ತು ಗೌರವದಿಂದ ನಾನು ಹೇಳಲು ಬಯಸ್ತಿದ್ದೇನೆ.
ಅನಂತ ಧನ್ಯವಾದಗಳು ಸರ್. ನಿಮ್ಮ ಮಾತುಗಳು ತುಂಬ ಸ್ಫೂರ್ತಿದಾಯಕವಾಗಿತ್ತು. ನಮ್ಮ ಇಡೀ ರೈತ ಸಮುದಾಯಕ್ಕೆ ಅದು ಹೊಸ ಚಿಲುಮೆಯನ್ನು ತಂದುಕೊಡ್ಲಿ ಅಂತ ಹೇಳ್ತಾ, ನಮ್ಮೆಲ್ಲ ಕೇಳುಗ ಬಾಂಧವರಿಗೆ ಇಂದು ರಾಷ್ಟ್ರೀಯ ರೈತರ ದಿನಾಚರಣೆ ಆದ್ದರಿಂದ ಎಲ್ಲ ರೈತ ಬಾಂಧವರಿಗೆ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀನಿ. ಮತ್ತು ನಮ್ಮ ಸ್ಟುಡಿಯೋಗೆ ಆಗಮಿಸಿ SBI ಸಂಸ್ಥೆ ರೈತರಿಗಾಗಿ ಕೈಗೊಂಡಂತಹ ಉಪಕ್ರಮಗಳ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನು ನೀಡಿದಂತಹ Kalaburagi ಆಡಳಿತ ಕಚೇರಿಯ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾದಂತಹ ಗುರುರಾಜ್ ಎಸ್.ಜೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು ಸರ್.
ಧನ್ಯವಾದಗಳು.
ಈ ತನಕ ರಾಷ್ಟ್ರೀಯ ರೈತ ದಿನಾಚರಣೆಯ ಸಂದರ್ಭದಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ರೈತರಿಗಾಗಿ ಕೈಗೊಳ್ಳುತ್ತಿರುವ ಉಪಕ್ರಮಗಳ ಕುರಿತು Kalaburagi ಯ ಆಡಳಿತ ಕಚೇರಿಯ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾದ ಗುರುರಾಜ್ ಎಸ್.ಜೆ ಅವರೊಡನೆ ನಡೆಸಿದ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಸಂಗಮೇಶ್.